মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 142. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಕುಟೀಚಕ ಅಂದರೆ ಯಾರು, ಬಹೂದಕ ಯಾರು ಅನ್ನೋದನ್ನ ಗಮನಿಸ್ತಾ ಇದ್ವಿ. ಬಹೂದಕನಾದ ಮೇಲೆ ಅವನ ಮನಸ್ಥಿತಿ ಹೇಗಿರುತ್ತೆ? ಅವನು ಒಂದು ಸ್ಥಳವನ್ನು ಆರಿಸಿಕೊಂಡು ಒಂದು ಕುಟೀರವನ್ನು ಕಟ್ಟಿಕೊಂಡು ಅಲ್ಲಿ ಸ್ಥಿರವಾಗಿ ನೆಲೆ ನಿಂತು ನಿಶ್ಚಲ ಮನಸ್ಸಿನಿಂದ ಸಾಧನೆಗೆ ತೊಡಗ್ತಾನೆ. ಹೀಗೆ ಅವನು ಕುಟೀಚಕನಾಗ್ತಾನೆ. ಅವನು ಅಂದರೆ ಒಬ್ಬ ಸಾಧಕ ಕುಟೀಚಕನಾಗ್ತಾನೆ ಅನ್ನೋದನ್ನ ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಕ್ರಮವಾಗಿ ನಿಯಮಬದ್ಧವಾಗಿ ಸಾಧನೆ ಮಾಡಬೇಕಾದ್ರೆ ಅಲ್ಲಿ ಇಲ್ಲಿ ಅಲ್ದಾಡೋದ್ರಿಂದ ಸಾಧ್ಯವಾಗತ್ತೇನೋ? ಹಾಗಾದ್ರೆ ಸ್ವಾಮಿ ವಿವೇಕಾನಂದರೇ 7 ವರ್ಷಗಳ ಕಾಲ ಭಾರತವಿಡೀ ಸಂಚರಿಸಿದ್ರಲ್ಲ, ಅಂದರೆ ಅದು ಬೇರೆನೇ ವಿಚಾರ. ಇಡೀ ಭಾರತದ ಸಾಮಾಜಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಹಿನ್ನೆಲೆಯನ್ನ ಹಾಗೆ ಪ್ರಕೃತ ಪರಿಸ್ಥಿತಿಗಳನ್ನ ಅವರು ಕಣ್ಣಾರೆ ಕಂಡುಕೊಂಡು ಅರ್ಥಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಇತ್ತು. ಭಾರತದಾದ್ಯಂತ ನೂರಾರು ಜನರ ಸ್ನೇಹ ಪ್ರೇಮ ಭಕ್ತಿಗಳನ್ನು ಗೆದ್ದು ಅವರಿಂದ ತಮ್ಮ ಧರ್ಮ ಪ್ರಸಾರದ ಕಾರ್ಯಕ್ಕೆ ನೆರವನ್ನು ಪಡ್ಕೊಳ್ಬೇಕಿತ್ತು. ಅಲ್ದಲೇ ಸ್ವತಃ ವಿವೇಕಾನಂದರ ವ್ಯಕ್ತಿತ್ವ ಕೂಡ ಮತ್ತಷ್ಟು ದೃಢವೂ ಪ್ರೌಢವೂ ಆಗ್ಬೇಕಾಗಿತ್ತು. ಶ್ರೀರಾಮಕೃಷ್ಣರೇ ಹೇಳ್ತಾ ಇದ್ದ ಹಾಗೆ ಅವರು ಮುಂದೆ ಲೋಕ ಶಿಕ್ಷಣ ಕಾರ್ಯವನ್ನ ಕೈಗೊಳ್ಳಬೇಕಾಗಿದೆ. ಅವರು ಅಂದರೆ ಸ್ವಾಮಿ ವಿವೇಕಾನಂದರು ಜನತೆಗೆ ಬೋಧನೆಯನ್ನ ಮಾಡಬೇಕಾಗಿದೆ. ಗುಲಾಮಗಿರಿಯಲ್ಲಿ ಮುಳುಗಿ ಹೋಗಿದ್ದಂತಹ ಭಾರತವನ್ನ ಮತ್ತೆ ಮೇಲೆ ಎತ್ತಬೇಕಾದಂತಹ ಮಹಾಕಾರ್ಯ ಎಸಗಬೇಕಿದೆ. ಹಾಗಾಗಿ ಅವರು ದೇಶ ಸಂಚಾರ ಮಾಡಲೇಬೇಕಲ್ಲ. ಆದರೆ ಅವರ ಹಾಗೆ ಎಲ್ಲರೂ ಕೂಡ ಬಾರಾನಗೋರ್ ಮಠವನ್ನ ಬಿಟ್ಟು ಹೊರಟು ಬಿಟ್ರೆ ಇವರ ಸಂಘ ಅನ್ನುವಂಥದ್ದು ಹೇಳ ಹೆಸರಿಲ್ಲದ ಹಾಗೆ ಆಗ್ಬಿಡತ್ತೆ. ಆ ಸಾಧ್ಯತೆ ಬಹಳ ಇತ್ತು. ಹಾಗಾಗಿ ಕೆಲವರು ಅಲ್ಲಿ ಉಳಿದುಕೊಳ್ಳೋ ಹಾಗೆ ಮಾಡುವ ಉದ್ದೇಶದಿಂದ ಸ್ವಾಮೀಜಿ ಸೋದರ ಸನ್ಯಾಸಿಗಳ ವಿಷಯದಲ್ಲಿ ಪರಿವ್ರಾಜಕ ಜೀವನವನ್ನ ಪ್ರೋತ್ಸಾಹಿಸೋದಿಲ್ಲ. ದಿನ ಕಳೆದ ಹಾಗೆ ಪರಿವ್ರಾಜಕರಾಗಿ ಹೊರಟು ಬಿಡಬೇಕು ಅನ್ನೋ ಹಂಬಲ ಸ್ವಾಮೀಜಿಯವರಲ್ಲಿ ಈಗ ತೀವ್ರವಾಗ್ಬಿಟ್ಟಿತ್ತು. ಇತರ ಸೋದರ ಸನ್ಯಾಸಿಗಳಲ್ಲಿ ಈ ತೀರ್ಥಾಟನೆಯ ಹಂಬಲ 100ಕ್ಕೆ 50ರಷ್ಟಿದ್ರೆ ಸ್ವಾಮೀಜಿಯವರಲ್ಲಿ ಅದು 100ಕ್ಕೆ 1000ದಷ್ಟಿತ್ತು.
ಹಿಂದೆ ಅವರು ಸೋದರ ಸನ್ಯಾಸಿಗಳಿಗೆ ಸುಮ್ಮನೆ ಅಲ್ದಾಡಿ ಏನ್ ಸಾಧಿಸ್ತೀರಿ ಅಂದಿದ್ದು ಉಂಟು. ಈಗ ಅದೇ ಪರಿವ್ರಾಜಕದ ಗುಣಗಾನವನ್ನ ಮಾಡ್ತಿದ್ದಾರೆ. ಈಗ ತಪಸ್ಸಿಗಾಗಿ ತೀರ್ಥಯಾತ್ರೆಗಾಗಿ ಹೊರಟು ನಿಂತಹ ಸೋದರ ಸನ್ಯಾಸಿಗಳ ಬಗ್ಗೆ ಅವರ ಧೋರಣೆ ಏನಾಗಿತ್ತು ಗೊತ್ತೇನೋ? ಅವರು ತಮ್ಮ ತಮ್ಮ ಅನುಭವವನ್ನ ತಾವೇ ಗಳಿಸ್ಕೊಳ್ಳಿ, ಈ ಮಠದಿಂದ ಬಿಡಿಸ್ಕೊಂಡು ಹೋಗಿ ಸ್ವತಂತ್ರರಾಗಿದ್ದುಕೊಂಡು ತಮ್ಮ ಸತ್ವ ಪರೀಕ್ಷೆಯನ್ನ ಮಾಡಿಕೊಳ್ಳಿ. ಈ ಹೊಸ ಜೀವನದ ಅನುಭವಗಳು ಈ ಎಲ್ಲರನ್ನ ಧೀರರನ್ನಾಗ್ಸತ್ತೆ, ಅಜೇಯರನ್ನಾಗಿ ಮಾಡತ್ತೆ. ಹೀಗೆ ಅವರು ಪುರುಷ ಸಿಂಹರಾಗ್ತಾರೆ ಅನ್ನೋದಾಗಿತ್ತು. ಅದನ್ನೇ ತಮ್ಮ ಗುರುಭಾಯಿಗಳು ಮುಂದೆ ವ್ಯಕ್ತಪಡಿಸ್ತಾ ಹೇಳ್ತಾರೆ. ಪರಿವ್ರಾಜಕ ಜೀವನವನ್ನ ಕೈಕೊಳ್ಳೋ ಹಾಗೆ ಅವರನ್ನ ಪ್ರೋತ್ಸಾಹಿಸಿದ್ರು. ಅದಾದ್ಮೇಲೆ ಕೆಲವರು ತಪಸ್ಸಿಗೆ ಅಂತ ದೂರದ ಸ್ಥಳಗಳಿಗೆ ಹೋಗಿ ಆಗಿತ್ತು. ಉಳಿದವರಲ್ಲೂ ಆ ಇಚ್ಛೆ ಇದ್ದೇ ಇತ್ತು. ಈಗ ಸ್ವಾಮೀಜಿಯ ಅನುಮತಿ ಪ್ರೋತ್ಸಾಹ ಸಿಕ್ಕಿದ ತಕ್ಷಣ ಉಳಿದವರೆಲ್ಲರೂ ಒಬ್ಬೊಬ್ಬರಾಗಿ ಹೊರಟರು. ಸ್ವಾಮಿ ರಾಮಕೃಷ್ಣಾನಂದರನ್ನ ಒಬ್ಬರನ್ನ ಬಿಟ್ಟು ರಾಮಕೃಷ್ಣಾನಂದರು ಮಠದಲ್ಲಿ ಶ್ರೀರಾಮಕೃಷ್ಣರ ಪೂಜೆಯನ್ನ ತಮ್ಮ ಪ್ರಧಾನ ಸಾಧನೆಯನ್ನಾಗಿ ಮಾಡಿಕೊಂಡಂಥವ್ರು. ಅವರು ತೀರ್ಥಾಟನೆಗೆ ಅಂತ ಅಥವಾ ಸಾಧನೆಗೆ ಅಂತ ದೇಶಾಂತರ ಹೊರಟ್ರೆ ಇಲ್ಲಿ ತಮ್ಮ ಗುರುದೇವನ ಪೂಜಾದಿಗಳನ್ನ ಬಿಡದೆ ಮಾಡುವವರು ಯಾರು? ಹಾಗಾಗಿ ಎಷ್ಟೇ ಒತ್ತಾಯ ಮಾಡಿದ್ರೂ ಅವರು ಹೊರಡಲೇ ಇಲ್ಲ. ಸ್ವಾಮೀಜಿ ಈಗ ಅವರನ್ನ ತೀರ್ಥಾಟನೆ ಮಾಡೋ ಹಾಗೆ ಒತ್ತಾಯಿಸಿದ್ರು. ಮುಂದೆ ತಾವೇ ನಿಜಕ್ಕೂ ಅವನು ಮಠದ ಬೆನ್ನೆಲುಬು ಅಂತ ಕೂಡ ಕೊಂಡಾಡ್ತಾರೆ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.